ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶಿರಾದಲ್ಲಿರೋ ನಮ್ಮ ದೇವಸ್ಥಾನಗಳ ಬಗ್ಗೆ ತೋರ್ಸೋಣ ಅಂತ ಬನ್ನಿ ಹೋಗೋಣ. ಇನ್ನೊಂದೇನಪ್ಪ ಅಂತ ಅಂದರೆ, ಈ ಉಗ್ರಂ ಸಿನಿಮಾದಲ್ಲಿ ಹೇಳ್ತಾರಲ್ಲ ಶಿರಾ ಅಂತ, ಅದೇ ಶಿರಾ ಗುರು ಇದು. ಉಗ್ರಂ ಸಿನಿಮಾದಲ್ಲಿ ತೋರಿಸೋ ಶಿರಾನೇ. ಫಸ್ಟು ಬನ್ನಿ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲೋಗಿ ಸಿಗ್ತೀನಿ ಬನ್ನಿ. ಗುರುಗಳೇ, ಇದೇ ದುರ್ಗಮ್ಮನ ದೇವಸ್ಥಾನ. ಬನ್ನಿ ಫಸ್ಟು ಒಳಗಡೆ ಹೋಗೋಣ. ಏನೇನಿದೆ, ಯಾವ ಥರ ಕಟ್ಟಿದ್ದಾರೆ ಪ್ರತಿಯೊಂದು ತೋರಿಸ್ಕೊಂಡು ಹೋಗ್ತೀನಿ. ಯಾವ ಥರ ಕಟ್ಟಿದ್ದಾರೆ ಅಂತ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತ ಅಂದರೆ, ಮುಂಚೆ ಈ ಕಡೆ ಇತ್ತು, ಇದು ಹೊಸ್ದಾಗಿ ಕಟ್ಟಿ ಹೊಸ್ದಾಗಿ ಉದ್ಘಾಟನೆ ಮಾಡಿರೋ ದೇವಸ್ಥಾನ ಇದು. ಮುಂಚೆ ಹಳೆ ದೇವಸ್ಥಾನ ಇತ್ತು. ಬನ್ನಿ ಇಲ್ಲಿಂದ ನೋಡ್ತಾ ಹೋಗೋಣ. ಇಲ್ಲಿ ಏನಪ್ಪ ಅಂತ ಅಂದರೆ, ಈ ಗೋಡೆಗಳಿದೆಯಲ್ಲ, ಈ ಗೋಡೆ ಮೇಲೆ ಆ ದುರ್ಗಮ್ಮ ದೇವಿಗೆ ಇರೋ ಸುಮಾರು ಹೆಸ್ರುಗಳ್ನೆಲ್ಲಾನು ಕೆತ್ತನೆ ಮಾಡಿದ್ದಾರೆ. ಪ್ರತಿಯೊಂದು ಹೆಸ್ರನ್ನು ನೋಡ್ತಾ ಇದ್ದೀರಲ್ಲ, ಇದೇ ಥರ ಸುತ್ತನೂ ಇದೇ ಥರ ಹೆಸ್ರುಗಳಿದ್ದಾವೆ. ಬನ್ನಿ ಹಾಗೆ ನೋಡ್ಕೊತ ಮುಂದೆ ಹೋಗೋಣ. ನೋಡ್ತಾ ಇದ್ದೀರಲ್ಲ, ನೋಡಿದ್ರಲ್ಲ ಇಷ್ಟೊತ್ತು ಅದು ದೇವಿ ಹೆಸ್ರುಗಳು. ಬನ್ನಿ, ಇದು ಇದೇ ದೇವಿನೇ ಒಳಗಡೆ ಕೆತ್ತನೆ ಮಾಡಿ ಪ್ರತಿಷ್ಠಾಪನೆ ಮಾಡಿರೋದು. ಇಲ್ಲಿ ಈ ವಿಗ್ರಹನ ಹೊರಗಡೆ ಏನಕ್ಕೆ ಇಕ್ಕಿದ್ದಾರೆ ಅಂತ ಗೊತ್ತಿಲ್ಲ ನನಗೂ ಕರೆಕ್ಟಾಗಿ. ಬಟ್ ಇಲ್ಲಿ ಕೇಳಿ ತಿಳ್ಕೊಳ್ಳೋಣ ಅಂತ ಅಂದರೆ, ಅವರು ಫಸ್ಟು ಬರ್ತಿದ್ದಂಗೆ ಅಲ್ಲೇ ಹೋದೆ. ಅವರು ಪೂಜಾರರು ಏನೋ ಬ್ಯುಸಿ ಇದ್ದಾರೆ, ಮಾತಾಡೋಕೆ ಟೈಮಿಲ್ಲ ಹಂಗೆ ಹಿಂಗೆ ಅಂತ ಅದೇ ಹೋದರು. ಗೊತ್ತಿಲ್ಲ. ಒಟ್ಟಿಗೆ ಇದೇ ವಿಗ್ರಹ, ಇದೇ ಥರದ ವಿಗ್ರಹನೇ ಒಳಗಡೆ ಕೆತ್ತನೆ ಮಾಡಿರೋದು. ಬನ್ನಿ, ಹಾಗೆ ಇನ್ನೂ ಸುಮಾರು ಹೆಸರುಗಳಿದ್ದಾವೆ, ಆ ಪೂರ್ತಿ ಹೆಸರುಗಳೆಲ್ಲ ನೋಡ್ಬಿಡೋರಂತೆ ಬನ್ನಿ ಫಸ್ಟು. ನೋಡಿದ್ರಲ್ಲ, ಮುಗಿದ್ವು ಆ ಹೆಸ್ರುಗಳು. ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಫಸ್ಟು ದೇವಸ್ಥಾನ ಯಾವ ಥರ ಇದೆ, ಯಾವ ಥರ ಕಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಬನ್ನಿ ಫಸ್ಟು ಒಳಗಡೆ ಹೋಗೋಣ. ಗುರುಗಳೇ, ಒಳಗಡೆ ಹೋಗೋಣ ಅಂತ ಬಂದರೆ ಯಾಕೋ ಗರ್ಭಗುಡಿ ಕ್ಲೋಸ್ ಮಾಡಿರಂಗಿದ್ದಾರೆ. ಅಂದರೆ ಮುಂದೆಗಡೆ ಬಟ್ಟೆ ಹಾಕಿದ್ದಾರೆ. ಅಣ್ಣ ಓಪನ್ ಮಾಡಲ್ವಾ? ಓಪನ್ ಓಪನ್ ಮಾಡಲ್ವಾ?
ಅಯ್ಯೋ ದೇವ್ರೆ, ನಮ್ಮ ಟೈಮೇ ಸರಿ ಇಲ್ಲ. ಓಪನ್ ಮಾಡಲ್ವಂತೆ. ಏನೋ ಒಳಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರಂತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬನ್ನಿ ಹೋಗೋಣ, ಹೋಗಲಿ. ಗುರುಗಳೇ, ನೋಡ್ತಾ ಇದ್ದೀರಲ್ಲ, ಇದು ಪ್ರತಿಯೊಂದು ಕಂಬಗಳ್ನು ಪೂರ್ತಿ ಕಲ್ಲಲ್ಲೇ ಅದು ಕೆತ್ತಿ, ಮಾಮೂಲಿ ಈ ರಾಮ ಮಂದಿರ ಕೆತ್ತಿದಾರಲ್ಲ ಅದೇ ಥರ, ಏನು ಸಿಮೆಂಟ್ ಯೂಸ್ ಮಾಡದೆ ಆ ಕಲ್ಲುಗಳು ಗ್ಯಾಪಿಗೆ ಮಾತ್ರ ಯೂಸ್ ಮಾಡಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಪೂರ್ತಿ ಕಲ್ಲನ್ನೇ ಜಾಯಿಂಟ್ ಮಾಡಿ ಕಲ್ಲಲ್ಲೇ ಪೂರ್ತಿ ಕೆತ್ತನೆ ಮಾಡಿ ಇದನ್ನು ಪ್ರತಿಷ್ಠಾಪನೆ ಮಾಡಿರೋದು. ಇದು ಪೂರ್ತಿ ಪ್ರತಿಯೊಂದು ಕಂಬನೂ ಅದೇ ರೀತಿಯೇ ಕೆತ್ತನೆ ಮಾಡಿ ನಿಲ್ಲಿಸಿರೋದು. ಬನ್ನಿ ಇನ್ನೊಂದು ಸಲ ಹಾಗೆ ದೇವಿ ನೋಡೋಣ. ಇಲ್ಲಿಂದನೇ ಕೈ ಮುಕ್ಕೊಂಬಿಟ್ಟು ಇನ್ನೇನು ಬಾಗಿಲು ಓಪನ್ ಮಾಡಲ್ವಂತೆ, ಅಂದರೆ ಬಾಗಿಲು ಓಪನ್ ಇದೆ, ಆ ಮುಂದೆಗಡೆ ಹಾಕಿರೋ ಬಟ್ಟೆ ಓಪನ್ ಮಾಡಲ್ವಂತೆ. ಬನ್ನಿ ಹೋಗೋಣ ಹೊರಗಡೆ. ಹಾಂ, ಮುಂದೆಗಡೆ ನೋಡ್ತಾ ಇದ್ದೀರಲ್ಲ, ಈ ಕಂಬ ಕೂಡ ಅದೇ ರೀತಿಯೇ ಮಾಮೂಲಿ ಕಲ್ಲಲ್ಲೇ ಕೆತ್ತಿ ಇದನ್ನು ಪ್ರತಿಷ್ಠಾಪನೆ ಮಾಡಿರೋದು ಅದೇ ರೀತಿಯೇ. ಮುಂದೆಗಡೆ ಅಲ್ಲಿ ನವಗ್ರಹ ದೇವಸ್ಥಾನ ಬೇರೆ ಇದೆ, ಅಲ್ಲಿಗೂ ಹೋಗ್ಬಿಡೋಣ ಬನ್ನಿ. ಇನ್ಯಾಕೆ ಅದನ್ನು ಬಿಟ್ಟು ಹೋಗೋದು ಬೇಡ, ಯಾಕಂದರೆ ಅದು ಶ್ರಾವಣದಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಬಟ್ ಇವಾಗ ಮೋಸ್ಟ್ಲಿ ಯಾರೂ ಇಲ್ಲ ಅನಿಸುತ್ತೆ. ಬನ್ನಿ ಅಲ್ಲಿ ಹೋಗೋಣ ಫಸ್ಟಿಗ. ಗುರುಗಳೇ, ನೋಡ್ತಾ ಇದ್ದೀರಲ್ಲ, ಇದು ನವಗ್ರಹ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ.
ಮತ್ತೆ ಆ ಕಡೆ ಎಲ್ಲ ಹೋಗಿ ಸೇರ್ತೈತ ಬೀಡಿನ? ಇಲ್ಲೇ ದೇವಸ್ಥಾನ ಬಾಗ್ಲೇ ಹಾಕೊಂಡು ಸೇತಿ.
ಏನು ಜನ ಗುರು, ಎಲ್ಲ ಅಂದ್ರಲ್ಲೇ ಕೂತ್ಕೊಳೋದು, ಸಿಕ್ಕಿದ್ದು ಸಿಕ್ಕಿದ್ದು ಬಾಯಿಗೆ ಹಾಕೊಳೋದು, ಇಲ್ಲ ಬೀಡಿ ಹಚ್ಕೊಂಡು ಕೂತ್ಕೊಳೋದು. ದೇವಸ್ಥಾನ ಅನ್ನಲ್ಲ ಏನಿಲ್ಲ, ಬಿಟ್ಟರೆ ಎಣ್ಣೆನೂ ಹೊಡೆದ್ಬಿಡ್ತಾರೆ ಇಲ್ಲೇನೆ. ಗುರುಗಳೇ, ಇಲ್ಲಿ ಶ್ರಾವಣದಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಬಟ್ ಇವಾಗ ಅಷ್ಟೊಂದಿಲ್ಲ, ಅಷ್ಟೊಂದೇನೋ ಜನನೇ ಇಲ್ಲ. ಆಲ್ಮೋಸ್ಟ್ ಏನೋ ಸಂಜೆ ಟೈಮ್ ಓಪನ್ ಮಾಡ್ಬೋದು ಅನಿಸುತ್ತೆ, ಇಲ್ಲ ಪ್ರತಿ ಶನಿವಾರ ಶನಿವಾರ ಓಪನ್ ಮಾಡ್ತಾರೆ. ಬಟ್ ಶ್ರಾವಣದಾಗಿರೋ ರೇಂಜಿಗಂತೂ ಜನ ಇರಲ್ಲ ಈ ಟೈಮಲ್ಲಿ. ಹೋಗ್ಲಿ ಇಲ್ಲಾದ್ರೂ ನೋಡೋಣ ಅಂತ ಅಂದರೆ ಯಾವ ಸಂಧಿ ಕೂಡ ಇಲ್ಲ ಬಾಗಿಲಲ್ಲಿ. ಮುಂದೆಗಡೆ ಬಟ್ಟಿರಂಗಿದೆ, ಬನ್ನಿ ಸ್ವಲ್ಪ ಕುಂಕುಮ ತಂದ್ಬಿಟ್ಟು ಕುಂಕುಮ ಇಟ್ಕೊಂಡು ಹೋಗೋಣ ಮುಂದೆಗಡೆ.
ಚಂದ.
ಗುರುಗಳೇ, ಇವಾಗ ನೋಡ್ತಾ ಇದ್ದೀರಲ್ಲ, ಇದು ತಡೀರ ಹಾಗೇ ಇರಿ ತೋರಿಸ್ತೀನಿ. ಹಾಂ, ನೋಡ್ತಾ ಇದ್ದೀರಲ್ಲ, ಅಂದರೆ ಗಣಪತಿ ದೇವಸ್ಥಾನ. ಮುಂಚೆ ಪ್ರತಿ ವರ್ಷ ಹಿಂದೂ ಮಹಾಗಣಪತಿ ಇದರಲ್ಲೇ ಕುಂಡ್ರಿಸ್ತಾ ಇದ್ದಿದ್ದು, ಇವಾಗಿಲ್ಲ. ಬನ್ನಿ ಹೋಗೋಣ. ಇದು ಕೂಡ ಕ್ಲೋಸ್ ಆಗಿದೆ, ಮುಂದೆ ಹೋಗೋಣ ಬನ್ನಿ. ಗುರುಗಳೇ, ಈಗಿರೋದು ಶ್ರೀರಾಮನ ದೇವಸ್ಥಾನ. ಅಯ್ಯೋ ದೇವ್ರೆ, ಏನು ಗುರು ಎಲ್ಲ ಕಡೆ ಕ್ಲೋಸ್ ಮಾಡಿದ್ದಾರೆ ದೇವಸ್ಥಾನಗಳನ್ನ. ಅದು ಯಾಕೋ ಅದೇನು ಕತೆನೋ ಗೊತ್ತಿಲ್ಲ. ಏನು ನಾವು ಬಂದಿರೋ ಟೈಮೇ ಹಂಗಿದೆಯೋ ಇಲ್ಲ ಟೈಮೇ ಸರಿ ಇಲ್ಲೋ ಗೊತ್ತಿಲ್ಲ. ಇಲ್ಲೇನೋ ಮೋಸ್ಟ್ಲಿ ಸಂಧಿ ಇರಂಗಿದೆ, ಅಂದರೆ ಆ ಗಣಪತಿ ತಲೆ ಮೇಲೆ ಗಂಟೆದೇನೋ ಟೈಪಲ್ಲಿ ಏನೋ ಕೊರೆದಿದ್ದಾರೆ. ಬನ್ನಿ ಅದರಲ್ಲಿ ಏನಾದರೂ ಕಾಣುತ್ತಾ ಅಂತ ಒಂದು ಸಲ ಚೆಕ್ ಮಾಡೋಣ. ಕಂಡ್ರೆ ತೋರಿಸ್ತೀನಿ ಬನ್ನಿ ಒಳಗಡೆ. ಮೋಸ್ಟ್ಲಿ ಕಾಣ್ಬೋದು ಅನಿಸುತ್ತೆ ನೋಡಿ.
ನೋಡಿದ್ರಲ್ಲ, ಅಂದರೆ ಬಾಗಿಲು ಓಪನ್ ಮಾಡಿದ್ರು ಒಳಗಡೆ ಇದ್ದಿದ್ದು ಅದೇ ಥರನೇ. ಸರಿ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.